ಆ, ಇವತ್ತಿಂದ ಇಪ್ಪತ್ತೇಳು, ಇಪ್ಪತ್ತೆಂಟು, ಒಂದು, ಎರಡು ಈ ನಾಲ್ಕು ದಿನಗಳ ಕಾಲ ಆ, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹದಿನಾಲ್ಕು ತಂಡಗಳು ಆ, ಪ್ರವಾಸ ಮಾಡಿ ಅಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದ ಜನರನ್ನ ಒಂದು ಕಡೆ ಸೇರಿಸಿ ಅವರಿಗೆ ಜಾಗೃತಿ ಮೂಡಿಸಿ, ಅಲ್ಲಿಂದ ಆ ತಂಡ ಏನಿದೆ ಆ ತಂಡ ನಡ್ಕೊಂಡೋಗಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಈ ವರ್ಷ ಬಜೆಟ್ ಅಲ್ಲಿ ನಿಗದಿಪಡಿಸಕೂಡದು ಮತ್ತು ಅದನ್ನ ಬಳಕೆ ಮಾಡಬಾರ್ದು ಮಾಡಬಾರದು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ. ಈಗ ಇವರು ಈ ಹಣವನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ ಆಕ್ಟ್ ಅಲ್ಲಿ. ಮಾದೇವಪ್ಪನವರು, ಸನ್ಮಾನ್ಯ ಮಾದೇವಪ್ಪನವರು ಯಾವ್ದೋ ಒಂದು ಪತ್ರಿಕೆಗೆ ಒಂದು ಲೇಖನ ಬರೆದಿದ್ದಾರೆ. ಆ ಲೇಖನದಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ಸೆವೆನ್ ಡಿ ನ ರದ್ದು ಮಾಡಿದ್ದು ನಾವೇ, P T C L act ನ ರದ್ದು ಮಾಡಿದ್ದು ನಾವೇ ಅಂತ ಇತ್ಯಾದಿ ಇತ್ಯಾದಿ ಹೇಳ್ಕೊಂಡಿದ್ದಾರೆ. ಸೆವೆನ್ ಡಿ ನ ಹೇಗೆ ರದ್ದು ಮಾಡಿದಿರಿ, ಹಾಗೆ ನೀವು ಸೆವೆನ್ ಸಿ ಇದೆ ಒಂದು ಸೆಕ್ಷನ್, ಅದನ್ನ ಬಳಸ್ಕೊಂಡು ನೀವು S C P T S P ಹಣವನ್ನ ಗ್ಯಾರಂಟಿಗಳಿಗೆ ನೀವು ಬಳಸಲಿಕ್ಕೆ ಸಮರ್ಥನೆ ಮಾಡ್ಕೋತಾ ಇದ್ದೀರಿ. ಸೊ ಹಾಗಾಗಿ ಸೆವೆನ್ ಸಿ ಕೂಡ ತೆಗಿಬೇಕು. ಈ ಸೆವೆನ್ ಸಿ ಏನ್ ಹೇಳುತ್ತೆ ಅಂದ್ರೆ, ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು ಅಂದರೆ ಉಪಯೋಜನೆಗಳಲ್ಲಿ ಸೇರಿಸಿರುವ ಶಿಕ್ಷಣ, ಆರೋಗ್ಯ, ಮಹಿಳಾ ಮತ್ತು ಮಕ್ಕಳು, ಕಾರ್ಮಿಕ, ದೈಹಿಕ ವಿಕಲಚೇತನರ ಸ್ಕೀಮ್ಗಳು, ಇವು ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು. ಅದು ಎರಡನೇ ಸೆಂಟೆನ್ಸ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ವ್ಯಕ್ತಿಗಳಿಗೆ ಅಥವಾ ಅನುಸೂಚಿತ ಜಾತಿಗಳು, ಅನುಸೂಚಿತ ಪಂಗಡಗಳ ಕುಟುಂಬಗಳಿಗೆ ಇತರರ ಜೊತೆಯಲ್ಲಿ ಪ್ರಯೋಜನವಾಗುವಂತಿದ್ದರೆ ಸ್ಕೀಮಿನ ವೆಚ್ಚವನ್ನು ಅನುಸೂ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ಫಲಾನುಭವಿಗಳ ಜನಸಂಖ್ಯೆಯ ಪ್ರಮಾಣಕ್ಕನುಗುಣವಾಗಿ ಅನುಸೂಚಿತ ಜಾತಿಗಳ ಉಪಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆ ಅಡಿಯಲ್ಲಿ ಹಂಚಿಕೆ ಮಾಡತಕ್ಕದ್ದು ಮತ್ತು ಲೆಕ್ಕ ತೋರಿಸತಕ್ಕದ್ದು. ಈ ಸೆವೆನ್ ಸಿ ನಲ್ಲಿ ಎರಡನೇ ಸೆಂಟೆನ್ಸ್ ಅನ್ನ S C P T S P ಹಣವನ್ನ ಗ್ಯಾರಂಟಿಗಳಿಗೆ ಬಳಸಲಿಕ್ಕೆ ಸಮರ್ಥನೆಯಾಗಿ ಇಟ್ಕೋತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲಾ ಕಡೆ ಒತ್ತಾಯ ಮಾಡ್ತಾ ಇರೋದು ಈಗ ಈ ಸೆವೆನ್ ಸೆಕ್ಷನ್ ಸೆವೆನ್ ಸಿ ನ ತೆಗಿರಿ ಅಂತ.